ಶ್ರೀ ಗುರುಭ್ಯೋ ನಮಃ. ಬಸವಣ್ಣನವರು ತುಂಬ ದೊಡ್ಡವರು. ಅವರೇನೋ ಲಾಂಛನಕ್ಕೆ ಶರಣೆಂಬೆ ಅಂದರು. ನೀವುಗಳು ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಬಸವಣ್ಣನವರೇನೋ ಕಳ್ಳನನ್ನು ಕೂಡಲ ಸಂಗಮ ಅಂತ ಭಾವಿಸಿದರು. ಅವರಿಗೇನೋ ಜೀರ್ಣಿಸಿಕೊಳ್ಳೋ ಶಕ್ತಿ ಇತ್ತು, ಅರಗಿಸಿಕೊಳ್ಳೋ ಶಕ್ತಿ ಇತ್ತು, ಅವರು ಹಾಗಂದರು, ಹಾಗೆ ಭಾವಿಸಿದರು. ಎಲ್ಲರಿಗೂ ಕಳ್ಳಕಾಕರನ್ನು ಜೀರ್ಣಿಸಿಕೊಳ್ಳೋ ಶಕ್ತಿ, ಅವರನ್ನು ಅರಗಿಸಿಕೊಳ್ಳೋ ಶಕ್ತಿ ಇರಬೇಕಲ್ಲ. ನೀವುಗಳು ಲಾಂಛನಕ್ಕೆ ಶರಣೆಂಬೆ ಅಂತ ಹೇಳಬೇಡಿ, ಲಾಂಛನಕ್ಕೆ ಶರಣೆಂಬೆ ಅಂತ ಬಾವಿಗೆ ಬೀಳಬೇಡಿ. ಗುರುಗಳ ಆಯ್ಕೆಯಲ್ಲಿ ತುಂಬ ಹುಷಾರಾಗಿರಬೇಕು, ಹುಷಾರಾಗಿರಿ. ಬಸವಣ್ಣನವರು ಕೂಡ ಲಾಂಛನಕ್ಕೆ ಶರಣೆಂಬೆ, ಲಾಂಛನಕ್ಕೆ ತಕ್ಕ ನಡೆ ನುಡಿ ಆಚಾರ ವಿಚಾರ ಇರದೇ ಇದ್ದರೆ ಛೀ ಎಂಬೆ ಥೂ ಎಂಬೆ ಅಂತ ಅವರು ಕೂಡ ಅಭಿಪ್ರಾಯ ಕೊಟ್ಟಿದ್ದಾರೆ. ಆ ಅಭಿಪ್ರಾಯನೂ ಕೂಡ ನೀವು ಗಮನಿಸಬೇಕು. ನಿಮಗೆ ಗತಿ ಕೊಡುವಂಥ, ಮತಿ ಕೊಡುವಂಥ ಗುರುಗಳ ವಿಷಯದಲ್ಲಿ ತುಂಬ ಎಚ್ಚರದಿಂದಿರಬೇಕು. ಬಸವಣ್ಣನವರ ಆ ಕಾಲಘಟ್ಟದಲ್ಲಿ ಲಾಂಛನವನ್ನು ಬಂಡವಾಳವಾಗಿಸಿಕೊಳ್ಳೋ ಗುರುಗಳ ಸಂಖ್ಯೆ ತುಂಬ ಕಡಿಮೆ ಇತ್ತು. ಎಲ್ಲೋ ಒಬ್ಬೊಬ್ಬರು ಒಬ್ಬಿಬ್ಬರು ಅಂಥವ್ರು ಇರ್ತಾಯಿದ್ರು, ಅಂಥವ್ರು ಸಿಗ್ತಾಯಿದ್ರು. ಅದು ಯಾವಾಗಲೂ ಅಲ್ಲ, ಯಾವಾಗಲೋ ಒಮ್ಮೊಮ್ಮೆ. ಆದರೆ ಈಗ ಹಾಗಲ್ಲ. ಈಗ ಸ್ಥಿತಿ ಮತ್ತು ಪರಿಸ್ಥಿತಿ ತುಂಬ ಬದಲಾಗಿದೆ, ಗಂಭೀರವಾಗಿದೆ. ಇವತ್ತಿನ ಹಾಗೆ ಲಾಂಛನವನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವವರು ಆಗ ಇರಲಿಲ್ಲ, ಇದ್ದರೂ ಸಹ ಬಹಳಷ್ಟಿರಲಿಲ್ಲ. ಆದರೆ ಈಗ ತುಂಬ ಹುಷಾರಾಗಿರಬೇಕು. ಲಾಂಛನದ ವಿಷಯದಲ್ಲಿ ನೀವು ತುಂಬ ಹುಷಾರಾಗಿರಬೇಕು. ಈಗ ಬಹುತೇಕ ಜನಗಳು ವಿಭೂತಿ ಧರಿಸೋದು, ರುದ್ರಾಕ್ಷಿ ಧರಿಸೋದು ಕಾಮನ್ ಆಗಿದೆ. ಒಮ್ಮೊಮ್ಮೆ ಕಾವಿ ಕೂಡ ವಿಭೂತಿ ಧರಿಸೋದು, ರುದ್ರಾಕ್ಷಿ ಧರಿಸೋದು ಫ್ಯಾಷನ್ ಆಗಿದೆ, ಕಾವಿ ಕೂಡ. ನಿಮ್ಮ ಮಗಳಿಗೆ ಗಂಡು ಹುಡುಕುವಾಗ ತುಂಬ ನಿಗಾ ವಹಿಸ್ತೀರಿ, ಸುತ್ತಮುತ್ತ ವಿಚಾರಿಸ್ತೀರಿ, ಹುಡುಗನ ಕುಟುಂಬದ ಫೀಡ್ಬ್ಯಾಕ್ ಮತ್ತು ಫ್ಲ್ಯಾಶ್ ಬ್ಯಾಕ್ ತೆಗೆದುಕೋತೀರಿ. ಹಾಗೆ ಮಗನಿಗೆ ಹೆಣ್ಣು ಹುಡುಕೋ ಸಂದರ್ಭದಲ್ಲೂ ಕೂಡ ಅದೇನೋ ಸಾಲಾವಳಿ ಅದು ಇದು ಕೂಡಿ ಬರ್ತದೋ ಇಲ್ವೋ ನೋಡ್ತೀರಿ. ಅದು ಬಿಡಿ, ನಿಮ್ಮ ಮಕ್ಕಳನ್ನು, ನಿಮ್ಮ ಪುಟ್ಟ ಪುಟ್ಟ ಮಕ್ಕಳನ್ನು ಸ್ಕೂಲಿಗೆ ಸೇರಿಸೋವಾಗಲೂ ಕೂಡ ಸ್ಕೂಲುಗಳ ಇಹಪರ ಏನು ಅಂತ ಜಾಲಾಡ್ತೀರ. ಆದರೆ ಗುರುಗಳ ಆಯ್ಕೆ ವಿಷಯದಲ್ಲಿ ಮಾತ್ರ ಆತುರ ಮಾಡ್ಕೊಳ್ತೀರಿ. ಯಾರ್ಯಾರನ್ನೋ ಗುರುಗಳನ್ನಾಗಿ ಮಾಡ್ಕೊಳ್ಳಿಕ್ಕೆ ಹೋಗಿಬಿಟ್ಟು ಫಜೀತಿ ಆಗ್ತೀರಿ. ಯಾರೋ ಟಿವಿನಲ್ಲಿ ಬರ್ತಾರೋ, ದಿನಾಲೂ ಟಿವಿನಲ್ಲಿ ಬರ್ತಾರೆ ಅಂತ, ಅಥವಾ ಟಿವಿಯಿಂದ ಇರ್ತಾರಂತ, ಆ ಕಾರಣಕ್ಕಾಗಿ ಗುರುಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸರಿಯಾದ ಗುರುಗಳು ಸಿಕ್ಕುವವರೆಗೆ ಕಾದುಕೊಂಡಿರಬೇಕು. ಈಗಂತೂ ಸಿಕ್ಕಾಪಟ್ಟೆ ಗುರುಗಳಿದ್ದಾರೆ. ದಿನೇ ದಿನೇ ಗುರುಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಸಿಕ್ಕ ಸಿಕ್ಕ ಗುರುಗಳ ಹಿಂದೆ ಹೋಗಬೇಡಿ. ನಿಮಗೆ ಸರಿಯಾದ ಮಾರ್ಗದರ್ಶನ ಮಾಡಿ ನಿಮ್ಮನ್ನು ತುಂಬ ಪ್ರೀತಿಸುವಂತಹ, ಎತ್ತರಕ್ಕೆ ಒಯ್ಯುವಂಥ ಗುರುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಎಂಥ ಗುರುಗಳನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದಕ್ಕೆ ಸಿದ್ಧಾಂತ ಶಿಖಾಮಣಿನಲ್ಲಿ ಷಟ್ಸ್ಥಲ ಬ್ರಹ್ಮಿ ಶಿವಯೋಗಿ ಶಿವಾಚಾರ್ಯರು ಒಂದು ಪಟ್ಟಿಯನ್ನೇ ಕೊಟ್ಟಿದ್ದಾರೆ. ಗುರುಕಾರುಣ್ಯ ಸ್ಥಳದಲ್ಲಿ ಆ ಒಂದು ಪಟ್ಟಿ ಸಿಗ್ತದೆ. ಅದನ್ನೊಂದಷ್ಟು ಗಮನಿಸಿ ಆ ನಂತರ ಗುರುಗಳ ಆಯ್ಕೆಯನ್ನು ಮಾಡಿಕೊಳ್ಳಿ.